ಏನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಮೊನ್ನೆ ಯಾವುದೋ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ಇಳಿತ ಒಂದು ಮಾತುಗಳನ್ನು ಆಡಿದ್ದಾರೆ.
ಎಲ್ಲ ಡೌನ್ ಮಾಡಿ.
ಮತ್ತು ಹಿಂದೆನೂ ಕೂಡ ಇವರು ಈ ರೀತಿಯಾದಂಥ ಪದಗಳನ್ನು ಬಳಕೆ ಮಾಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಬಟ್ ಆದ್ರೂ ಕೂಡ ನಾವು ತಾಳ್ಮೆಯಿಂದ ಇದ್ದೀವಿ. ಯಾಕೆಂದರೆ ಇವತ್ತು ನಗರಸಭಾ ಸದಸ್ಯರುಗಳಂದರೆ ಅವರು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಯಾವ ಥರ ಸೇವೆಯನ್ನು ಕೊಡ್ತಾರೆ, ಯಾವ ರೀತಿ ಬೆಳಗ್ಗೆನೆ ಎದ್ದು ಮನೆಗಳ ಹತ್ರ ಹೋಗಿ ಯಾವ ರೀತಿ ಅವರು ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಒಂದು ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ಸಮಸ್ಯೆಗಳನ್ನು ಪ್ರತಿಯೊಂದನ್ನು ಕೂಡ ಯಾವ ರೀತಿ ಬಗೆಹರಿಸ್ತಾರೆ ಅಂತಕ್ಕಂಥದ್ದು ಅಲ್ಲಿನ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನಿವಾಸಿಗಳಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಮೊನ್ನೆ ಪ್ರದೀಪ್ ಈಶ್ವರ್ ಅವರು ಯಾಕೆ ಹತಾಶರಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಇವತ್ತು ಮೊನ್ನೆನೂ ಕೂಡ ಪದಗಳನ್ನು ಬಳಕೆ ಮಾಡಿದ್ದಾರೆ, ಅಯೋಗ್ಯರು ಭ್ರಷ್ಟರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಪ್ರದೀಪ್ ಈಶ್ವರ್ ಅವ್ರಿಗೆ ನಾನೊಂದು ಕರೆಯನ್ನು ಕೊಡ್ತಾ ಇದ್ದೀನಿ, ದಯವಿಟ್ಟು ನೀವು ಮಾನ್ಯ ಶಾಸಕರಾಗಿದ್ದೀರಿ, ನಿಮಗೆ ಎಲ್ಲ ಹಿಡಿತಾ ಇದೆ, ನಿಮಗೆ ಎಲ್ಲಾನು ಕೂಡ ಪ್ರತಿಯೊಂದನ್ನು ಕೂಡ ನಿಮಗೆ ಹಿಡಿತದಲ್ಲಿದೆ. ದಯವಿಟ್ಟು ಕೂಡ ಯಾರು ಭ್ರಷ್ಟರಿದ್ದಾರೆ, ಯಾರು ಅಯೋಗ್ಯರಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಕೇವಲ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ತಿಳ್ಕೊಬೋದು. ಇವತ್ತು ನಿಮಗೆ ನಾನೇ ಕರೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಕೂಡ ನೀವು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಭ್ರಷ್ಟರಿದ್ದಾರೆ ಯಾರಿದ್ದಾರೆ ಅಂತ ಹೇಳ್ಬಿಟ್ಟು. ಅನವಶ್ಯಕವಾಗಿ ಹತಾಶರಾಗಿ ಏನು ಬರ್ತಕ್ಕಂಥ ಚುನಾವಣೆಯಲ್ಲಿ ಸೋಲ್ತೀವಿ ಅಂತಕ್ಕಂಥ ದುರುದ್ದೇಶದಿಂದ ತಾವು ಈ ರೀತಿಯಾದಂಥ ಹೇಳಿಕೆಗಳನ್ನ ನಿಲ್ಲಿಸಬೇಕು. ಮತ್ತೆ ಇವತ್ತು ನಗರಸಭಾ ಸದಸ್ಯರ ಬಗ್ಗೆ ಏನ್ ತಾವು ಈ ಪದಗಳನ್ನು ಉಪಯೋಗಿಸಿದ್ರೆ ಕೂಡಲೇ ಬೇಷರತ್ತಾಗಿ ನೀವು ಕ್ಷಮೆಯನ್ನ ಕೇಳಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲದೆ ಹೋದ್ರೆ ಕಂಪ್ಲೀಟ್ ಎಲ್ಲಾ ಸದಸ್ಯರು ಮೂವತ್ತೊಂದು ಜನ ನಗರಸಭಾ ಸದಸ್ಯರುಗಳು ಕೂಡ ನಿಮ್ಮ ವಿರುದ್ಧ ಧ್ವನಿ ಮಾಡಿ ನೀವು ಬಳಸ್ತಾ ಇರ್ತಕ್ಕಂಥ ಏನು ಪದಗಳಿದೆ ಆ ಪದಗಳ ವಿರುದ್ಧ ನಾವು ಎಲ್ಲಾ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡೋದಕ್ಕೆ ತಯಾರಿದ್ದೀವಿ ಅಂತಕ್ಕಂಥ ಮಾತನ್ನ ತುಂಬಾ ಸ್ಪಷ್ಟವಾಗಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ರೀತಿಯಾದಂಥ ಕ್ಷುಲ್ಲಕ ಹೇಳಿಕೆಗಳನ್ನ ಹತಾಶರಾಗಿ ಕೊಡೋದನ್ನ ತಾವು ನಿಲ್ಲಿಸಬೇಕು. ಮತ್ತೆ ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣವ್ರನ್ನ ನೀವು ಪ್ರತಿ ಬಾರಿನೂ ಕೂಡ ಮಾತಾಡ್ತಾ ಇರ್ತೀರಾ, ಅದನ್ನು ಕೂಡ ನೀವು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮ್ಗೆ ಎಚ್ಚರಿಕೆಯನ್ನೇ ಕೊಡ್ತಾ ಇದ್ದೀನಿ ನಾನು. ನಿಮಗೆ ಸನ್ಮಾನ್ಯ ಕುಮಾರಣ್ಣವ್ರನ್ನ ಮಾತಾಡ್ತಕ್ಕಂಥ ಯೋಗ್ಯತೆ ನಿಮಗೆ ಯಾವುದು ನಿಮ್ಗಿಲ್ಲ. ಅವ್ರನ್ನ ಮಾತಾಡ್ತಕ್ಕಂಥ ಯೋಗ್ಯತೆ ನೀವು ಆ ಲೆವೆಲ್ಗೆ ಇಲ್ಲೂ ಇಲ್ಲ. ನೀವೆಲ್ಲ ಇಲ್ಲಿ ಯೂಟ್ಯೂಬ್ಗಳಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ಹೇಳಿಕೆಗಳು ಕೊಡೋದಕ್ಕೆ ನೀವು ಅಷ್ಟಕ್ಕೆ ಸೀಮಿತವಾಗಿದ್ದೀರ ಹೊರತು ನಮ್ಮ ರಾಜ್ಯ ನಾಯಕರನ್ನ ಅಥವಾ ಕೇಂದ್ರ ನಾಯಕರನ್ನ ನೀವು ಮಾತಾಡ್ತಕ್ಕಂಥದ್ದು ನಿಮ್ಮ ಪಬ್ಲಿಸಿಟಿಗೋಸ್ಕರ ಅವ್ರನ್ನ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ನೀವು ಕೂಡಲೇ ನಿಲ್ಲಿಸಬೇಕು. ಇಲ್ದಿದ್ದು ಇಲ್ಲದೆ ಹೋದರೆ ನಾವು ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವತಿಯಿಂದ ನಾವು ಕೂಡ ಒಂದು ಸೂಕ್ತವಾದಂಥ ಒಂದು ಹೋರಾಟವನ್ನ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ತರ ಕ್ಷುಲ್ಲಕ ಹೇಳಿಕೆಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಮಠಮಪ್ಪ ಆರ್ ಅಂತೇಳಿ ನಾನು ನಗರಸಭಾ ಸದಸ್ಯ.